ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸುರತೋಮುಖಂ ನರಸಿಂಹ ಭೀಷಣಂ ಭದ್ರ ಮೃತ್ಯು ಮೃತ್ಯೋರ್ನಮಾಮ್ಯಹಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯ ಆರ್ಥಿಕ ಶುಭಾಶಯಗಳು ಹಾಗೂ ಉಗಾದಿಯ ಆರ್ಥಿಕ ಶುಭಾಶಯಗಳು. ವಿಶ್ವಾವಸು ನಾವು ಸಂವತ್ಸರ ಎಲ್ಲರಿಗೂ ಶುಭವನ್ನುಂಟು ಮಾಡಲಿ. ಈಗ ಮುಖ್ಯವಾಗಿ ದ್ವಾದಶ ರಾಶಿಗಳ ಮೇಲೆ ಆಗುವಂತಹ ಫಲಗಳು ಯಾವ ಫಲಗಳು? ಈ ವರ್ಷದಲ್ಲಿ ಗುರು ಬದಲಾವಣೆ, ಶನಿಗ್ರಹ ಬದಲಾವಣೆ, ರಾಹುಕೇತುಗಳ ಬದಲಾವಣೆ ಆಗುವುದರಿಂದ ಎಲ್ಲ ರಾಶಿಗಳ ಮೇಲೆ ಏನು ಫಲವನ್ನು ಆಗ್ತದೆ ಅನ್ನೋದನ್ನು ನೋಡಬೇಕಾಗ್ತದೆ. ಮೊದಲನೆಯದಾಗಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ಇಷ್ಟು ದಿನ ಗುರುಬಲ ಬಹಳ ಚೆನ್ನಾಗಿತ್ತು. ಮೇ ಹನ್ನೆರಡನೇ ತಾರೀಕುವರೆಗೂ ಗುರುಬಲ ಬಹಳ ಚೆನ್ನಾಗಿದೆ. ಹಾಗೂ ಗುರು ಮೂರನೇ ಮನೆಯ ಪ್ರವೇಶವನ್ನು ಮಾಡ್ತಾನೆ, ಅಲ್ಲಿಂದ ಆಗುವ ಫಲವನ್ನು. ಹಾಗೂ ಶನಿ ಹನ್ನೆರಡನೇ ಮನೆಯ ಪ್ರವೇಶ ಮಾಡ್ತಾನೆ, ಅಲ್ಲಿ ಆಗುವಂತಹ ಫಲಗಳನ್ನು ನಾವು, ಮತ್ತು ರಾಹು ಕೇತುಗಳು ಬದಲಾವಣೆ ಆಗುವಂಥ ಬರುವ ಫಲಗಳನ್ನು ವಿಶೇಷವಾಗಿ ಇವಾಗ ನಾವು ತಿಳಿಯೋಣ. ಗುರುವು ಮೂರನೇ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ನಿಮಗೆ ಉದಾರವಾದ ಗುಣ ಹುಟ್ಟುತ್ತದೆ, ಉದಾರತೆ ಜಾಸ್ತಿ. ಮತ್ತು ಈ ಉದಾರತೆಯಿಂದ ಕೀರ್ತಿವಂತರಾಗಿ ಬಾಳುವಂಥ ಯೋಗನು ಬಹಳ ಚೆನ್ನಾಗಿದೆ ನಿಮಗೆ ಮೇಷರಾಶಿಯವರಿಗೆ. ಸಂತಾನಾಪೇಕ್ಷೆಗಳು ಯಾರಿದ್ದೀರಿ ಅವರಿಗೆ ಒಳ್ಳೆ ಪುರುಷ ರತ್ನಗಳು ಹುಟ್ಟುವಂತಹ ಮತ್ತು ಧೈರ್ಯಶಾಲಿಯಾಗಿ ಹುಟ್ಟುವಂತಹ ಮಕ್ಕಳ ಯೋಗ ಇದೆ ಸಂತಾನಾಪೇಕ್ಷೆಗಳಿಗೆ. ಅದು ಬಹಳ ವಿಶೇಷವಾದ ಒಂದು ಗುಣವನ್ನು ಭಗವಂತ ಕೊಡ್ತಾ ಇದ್ದಾನೆ ಈಗ. ಮತ್ತು ಹೊರದೇಶದಲ್ಲಿ ವಾಸ ಮಾಡಬೇಕು ಅಥವಾ ಹೊರದೇಶದಲ್ಲಿ ಉದ್ಯೋಗ ಮಾಡಬೇಕು, ಮನೆ ಮಾಡಬೇಕು ಅನ್ನೋವರ ಆಸೆಗಳೆಲ್ಲ ಈಡೇರುವಂಥ ಕಾಲ ಆಗಿದೆ. ಇದು ಭಾಳ ವಿಶೇಷವಾಗಿರ್ತದೆ. ಗುರು ಬದಲಾವಣೆ ಆದರೂ ಸಹ ನಿಮಗೆ ಕೊಡುವಂಥ ಫಲ. ನಿಮ್ಮ ಭಾಗ್ಯೋದಯ ಕಾಲ ಅಂದರೆ ಭಾಗ್ಯೋದಯ ಯಾಕಾಗತ್ತೆ ಅಂದರೆ ನಿಮಗೆ ಅಂದರೆ ಗುರುಬಲ ಚೆನ್ನಾಗಿತ್ತು ನಿಮಗೆ. ಗುರುಬಲ ಚೆನ್ನಾಗಿದ್ದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಗುರುಬಲ ಚೆನ್ನಾಗಿದ್ದಾಗ ನಿಮಗೆ ಬಂದಿರುವಂತಹ ಒಂದು ಹಣ, ಶುಭ ಕೆಲಸಗಳೆಲ್ಲವನ್ನು ಹೇಗೆ ನೀವು ನೋಡ್ಕೊಂಡು ಹೋಗ್ತೀರಿ, ಮುಂದೆ ಬರುವಂಥ ಹಣವನ್ನು ಹೇಗೆ ಉಳಿಸ್ಕೊಂಡು ಹೋಗ್ತೀರಿ ಅನ್ನೋದನ್ನು ಈಗ ಗುರು ಚೆಕ್ ಮಾಡ್ತಾನೆ. ಹಾಗಾಗಿ ಆ ಗುರುವಿನ ಅನುಗ್ರಹದಿಂದ ನಿಮಗೆ ಈ ಯೋಗಗಳು ಪ್ರಾರಂಭ ಆಗ್ತದೆ. ಪರದೇಶದಲ್ಲಿ ಹೋಗತಕ್ಕಂತಹದ್ದು, ಹೊಸ ಉದ್ಯೋಗ ಸಿಗುವಂತಹದ್ದು, ಮನೆ ಮಾಡುವಂತಹ ಭಾಗ್ಯಗಳೆಲ್ಲ ಭಾಳ ಚೆನ್ನಾಗಿ ಸಿಗ್ತಾ ಇದೆ. ಇದನ್ನು ನೀವು ಸರಿಯಾಗಿ ಬಳಸ್ಕೋಬೇಕಾಗ್ತದೆ.
ಮತ್ತು ಅಣ್ಣ ತಮ್ಮಂದಿರಿಂದ ಒಳ್ಳೆ ಸುಖ ಯೋಗ ಸಿಗ್ತದೆ. ಅಣ್ಣ ತಮ್ಮಂದಿರು ಅಕ್ಕಂಗರಿಂದ ಏನೇ ಬಾಂಧವ್ಯಗಳು ಕಿತ್ತೋಗಿದ್ರು ಸಹ ಸೇರುವಂತಹ ಕಾಲ. ಹಾಗಾಗಿ ಆದಷ್ಟು ಸೇರಿಕೊಳ್ಳಿ, ಬಹಳ ಒಳ್ಳೆಯದಾಗ್ತದೆ. ಏಕೆಂದರೆ ಒಂದು ಕುಟುಂಬ ಅಂತ ಇದ್ದಾಗ ಅಣ್ಣ ತಮ್ಮಂದಿರು ಅಕ್ಕಂಗಿರು ಇರತಕ್ಕಂತಹ ಒಂದು ಕುಟುಂಬ ಬಹಳ ಸುಖಕರವಾಗಿರುತ್ತೆ. ಯಾರು ಯಾರ ಮೇಲೂ ಸಹ ದ್ವೇಷವನ್ನು ಮಾಡೋಕ್ಕೆ ಹೋಗಬೇಡ್ರಿ ಮೇಷರಾಶಿಯವರು. ನೀವು ಏನು ಸಂಕಲ್ಪ ಮಾಡಿಕೊಂಡು ಕೆಲಸ ಕಾರ್ಯ ಮಾಡ್ತೀರಿ ಅದೆಲ್ಲ ನೆರವೇರುವಂತಹ ಕಾಲ. ಆ ನೆರವೇರಬೇಕಾದ ನಿಮಗೆ ಅಣ್ಣ ತಮ್ಮಂದಿರಿಂದ, ಅಕ್ಕ ತಂಗಿರಿಂದ, ಸ್ನೇಹಿತರಿಂದ, ಬಂಧು ಬಳಗ ಸಹಾಯಗಳು ಬೇಕಾಗ್ತದೆ. ಹಾಗಾಗಿ ಪ್ರತಿಯೊಬ್ಬರ ಒಂದು ಪ್ರೀತಿ ವಿಶ್ವಾಸವನ್ನು ನೀವು ಸಂಪಾದನೆ ಮಾಡ್ಕೋಬೇಕಾಗ್ತದೆ. ಇನ್ನು ಆರೋಗ್ಯ ವಿಚಾರ ಸಂಬಂಧಪಟ್ಟಾಗ ಸ್ವಲ್ಪ ಕಿವಿಗೆ ಸಂಬಂಧಪಟ್ಟಿದ್ದು ಬಹಳ ಹುಷಾರಾಗಿರಬೇಕಾಗ್ತದೆ. ಕಿವಿ ನೋವುಗಳು ಬರುವಂತಹದ್ದು, ಕಿವಿಲಿ ಗಾಯಗಳಾಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ, ಭಾಳ ಹುಷಾರಾಗಿರಬೇಕಾಗ್ತದೆ. ಮತ್ತು ಅಜೀರ್ಣ ದೋಷಗಳಾಗುವಂತಹದ್ದು, ಹೊಟ್ಟೆ ನೋವು, ಉದರ ಬೇನೆಗಳು ಬರುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಊಟ ಮತ್ತು ವ್ಯವಹಾರಗಳಲ್ಲಿ ಭಾಳ ಜಾಗೃತೆ ವಹಿಸಬೇಕಾಗ್ತದೆ. ಸರಿಯಾದ ಕಾಲಕ್ಕೆ ಭೋಜನ ಮಾಡಬೇಕು, ಸರಿಯಾದ ಕಾಲಕ್ಕೆ ವ್ಯಾಯಾಮ ಮಾಡಿಕೊಂಡ್ರೆ ಆರೋಗ್ಯವನ್ನು ಕಾಪಾಡ್ಕೋಬೋದು ನೀವು. ಮತ್ತು ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗದಲ್ಲಿ ಬದಲಾವಣೆ ಬೇಕು ಅಂದರೆ ಆ ಬದಲಾವಣೆ ಅನುಕೂಲ ಆಗ್ತದೆ. ನೋಡಿ, ಇವೆಲ್ಲ ಗುರು ಕೊಡುವಂತಹ ಫಲ. ನೀವೇನೋ ಚೇಂಜ್ ಮಾಡಬೇಕು ಕೆಲಸ ಚೇಂಜ್ ಮಾಡ್ಕೋಬೋದು, ನಿಮಗೆ ಯಾವುದೇ ರೀತಿ ಕಷ್ಟ ಬರಲ್ಲ ಅದರಿಂದ. ಹಾಗಾಗಿ ಭಾಳ ಹುಷಾರಾಗಿ ಇರ್ಬೋದು ನೀವು, ಭಾಳ ಹುಷಾರನ್ನು ನೆರವೇರಿಸ್ಕೋಬೇಕು ಕೆಲಸ ಕಾರ್ಯಗಳನ್ನು. ಮತ್ತು ಎಲ್ಲ ಕೆಲಸ ಕಾರ್ಯ ಏನಾಗ್ತದೆ ಅಂದರೆ ನೀವು ಅಂದ್ಕೊಂಡಷ್ಟು ಫಾಸ್ಟಾಗಿ ಇಂಪ್ರೂವ್ಮೆಂಟ್ ಆಗೋದಿಲ್ಲ, ಸ್ಲೋಲಿ ಇಂಪ್ರೂವ್ಮೆಂಟ್, ನಿಧಾನಗತಿಯಲ್ಲಿ ನಡೀತದೆ, ತೊಂದರೆ ಕೆಲಸ ಆಗ್ತದೆ. ಮತ್ತು ಹಿರಿಯರ ಆಸ್ತಿಯನ್ನು ಸ್ವಲ್ಪ ಜೋಪಾನ ಕಾಪಾಡ್ಕೋಬೇಕು ನೀವು. ಹೇಗೆಂದರೆ ಹಂಗಂದ್ರೆ ಸರಿ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು, ಅದು ಒಂದು ವಿಶೇಷ. ಮತ್ತು ಗುರುವಿನ ದೃಷ್ಟಿ ಬಹಳ ಚೆನ್ನಾಗಿದೆ ನಿಮಗೆ, ಅನುಗ್ರಹ. ಗುರುವಿನ ದೃಷ್ಟಿಯನ್ನು ನಾವು ನೋಡಬೇಕಾಗ್ತದೆ. ಆ ಗುರು ದೃಷ್ಟಿಯಿಂದ ಏನಾಗ್ತದೆ ನಿಮಗೆ ಧನ ಸಂಪಾದನೆಗಳಾಗುವಂಥ ಯೋಗ. ಯಾರು ವ್ಯಾಪಾರಸ್ಥರಿದ್ದೀರಿ, ವ್ಯವಹಾರಸ್ಥರಿದ್ದೀರಿ, ಅವರಿಗೆ ದುಡ್ಡು ಕಾಸು ಕರೆಕ್ಟಾಗಿ ಬರ್ತದೆ, ಯಾವುದೇ ಕಾರಣಕ್ಕೂ ತೊಂದರೆ ಗುರುಬಲ ಹೋಯ್ತಪ್ಪ ಅದೇನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಗುರು ಮೂರನೇ ಸ್ಥಾನಕ್ಕೆ ಬಂದಾಗೂ ಸಹ ನಿಮಗೆ ಒಳ್ಳೆ ಫಲವನ್ನು ಕೊಡ್ತಾನೆ. ಮತ್ತು ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ, ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು. ಮತ್ತು ಧರ್ಮ ಕಾರ್ಯಗಳನ್ನು ಮಾಡುವಂತಹ ಯೋಗ ಪ್ರಾರಂಭ ಆಗ್ತದೆ. ಇದು ಮುಖ್ಯ ನೋಡಿರಿ ನಿಮಗೆಲ್ಲರಿಗೂ. ಯಾಕೆಂದರೆ ಶನಿ ಯಾವಾಗಲೂ ಒಳ್ಳೆಯದೇ ಮಾಡ್ತಾನೆ, ಕೆಟ್ಟದ್ದು ಮಾಡೋದಾನೆ ಕೆಟ್ಟದ್ದು ಮಾಡ್ತಾನೆ ಅಂತಲ್ಲ, ಒಳ್ಳೆಯದು ಮಾಡ್ತಾನೆ. ಹಾಗಾಗಿ ಆ ಗುರುವಿನ ಜೊತೆಗೆ ಶನಿ ಅನುಗ್ರಹ ಏನಾಗುತ್ತೆ, ಧರ್ಮ ಕಾರ್ಯಗಳನ್ನು ಮಾಡ್ತಾನೆ. ಆ ಧರ್ಮ ಕಾರ್ಯಗಳಲ್ಲಿ ನಿಮಗೆ ಅಭಿವೃದ್ಧಿ ಆಗ್ತದೆ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಹಣವನ್ನು, ಹಣದ ಪ್ರಗತಿ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಬುದ್ಧಿಶಕ್ತಿ ಬಹಳ ಹೆಚ್ಚುತ್ತದೆ, ಬಹಳ ಚೆನ್ನಾಗಿ ಓದ್ಬೋದು. ಈಗ ವಿದ್ಯೆ ಒಳಗೆ ಹೈಯೆಸ್ಟ್ ಇಂಪ್ರೂವ್ಮೆಂಟ್ ಆಗ್ತಾರೆ ಮೇಷರಾಶಿಯವರು, ಹೆಚ್ಚು ಎಫರ್ಟ್ ಹಾಕೊಳ್ಳಿ. ಮತ್ತು ಇದರಿಂದ ಸಮಾಜದಲ್ಲಿ ಏನಾಗ್ತದೆ, ನಿಮ್ಗೆ ಹೆಚ್ಚು ಗೌರವಗಳು ಪ್ರಾಪ್ತಿಯಾಗ್ತದೆ, ಕೀರ್ತಿಗಳು, ಪುರಸ್ಕಾರಗಳು ಎಲ್ಲ ದೊರೆಯುವಂಥ ಕಾಲ. ನಿಮ್ಮ ಒಳ್ಳೆಯತನವನ್ನು ನಿಮಗೆ ಕಾಪಾಡ್ಕೊಂಡು ಹೋಗ್ತದೆ. ಮತ್ತು ವಧುವರರಿಗೆ ಒಳ್ಳೆಯ ಸ್ತ್ರೀ ಭೋಗ, ಸಿಗುವಂತಹದ್ದು. ಮತ್ತು ಯಾರು ವಧುವರ ಅನ್ವೇಷಣೆ ಮಾಡ್ಕೊತಾ ಇದ್ದೀರಾ ಅವರಿಗೆ ಸಹ ಒಳ್ಳೆಯ ಯೋಗ ಆಗುವಂಥ ಚೆನ್ನಾಗಿದೆ. ಧನಲಾಭಗಳು ಹೆಚ್ಚಾಗ್ತದೆ ಮತ್ತು ವಿವಾಹದಿಂದ ಧನಲಾಭಗಳು ಹೆಚ್ಚಾಗ್ತದೆ ಮತ್ತು ಒಳ್ಳೆ ಭೋಜನ ಯೋಗ ಸಿಗ್ತದೆ ಮತ್ತು ಸುಂದರವಾದ ಸ್ತ್ರೀ ಪುರುಷರು ಸಿಗುವಂತಹ ಕಾಲ ನೋಡಿ ಮದುವೆಗೆ ಇದು ಭಾಳ ಒಳ್ಳೆಯ ಫಲ ನಿಮಗೆಲ್ಲರಿಗೂ. ಸರಿಯಾಗಿ ನೀವು ಯೂಸ್ ಮಾಡ್ಕೋಬೇಕಷ್ಟೇ ಮೇಷರಾಶಿಯವರು. ಹೀಗಾಗಿ ಇದು ವಿಶೇಷವಾಗಿ ಗುರುವಿನಾಗುವಂಥ ಫಲ ಆಗ್ತಾ ಇದೆ. ಮತ್ತು ಇನ್ನೇನಪ್ಪ, ಯಾರೇ ಕೇಳು ಮೇಷರಾಶಿಯವರಿಗೆ ಸಾಡೆ ಸಾತಿ ಶುರು ಆಯಿತು ಅಂತ ಇದ್ದಾರೆ. ಆ ಶನಿಯಿಂದ ಏನೇನು ಬರ್ತೋ ಅಂತ ಭಯ ಶುರುವಾಗಿದೆ. ಆದರೆ ಶನಿ ಏನು ಮಾಡ್ತಾ ಇದ್ದಾನೆ ಅಂದರೆ ನಿಮ್ಮ ವ್ಯಯಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಆ ಶನಿ ವ್ಯಯಸ್ಥಾನ ಬದಲಿ ಬರೋದ್ರಿಂದ ಖರ್ಚುಗಳು ಅಧಿಕವಾಗ್ತದೆ. ಯಾಕಾಗ್ತದೆ ನಿಮಗೆ? ನೀವು ಬೇಡವಾದ ಕಾರ್ಯಗಳಿಗೆ, ಅನ್ನೆಸರಿ ಕೆಲಸಗಳಿಗೆ ಮತ್ತು ಉಪಯೋಗವಿಲ್ಲದಂಥ ಕೆಲಸಗಳಿಗೆ ಹಣವನ್ನು ವಿನಿಯೋಗ ಮಾಡ್ತೀರಿ, ಹಾಗಾಗಿ ಕಳೀತದಷ್ಟೆ. ನಿಮಗೆ ಯಾವುದು ಬೇಕು ಯಾವುದು ಬೇಡ, ಇದು ನನಗೆ ಇದರಿಂದ ಅನುಕೂಲ ಅಂತ ನೋಡೋರು ಸಮಯೋಚಿತವಾಗಿ ಯೋಚನೆ ಮಾಡಿ ಕೆಲಸ ಮಾಡಿದರೆ, ವ್ಯಯ ಮಾಡಿದರೆ ಅದಕ್ಕೆ ನಿಮಗೆ ಶುಭ ಫಲನೇ ಬರ್ತದೆ, ಕೆಟ್ಟ ಫಲವನ್ನು ಶನಿ ಕೊಡೋದಿಲ್ಲ. ಹಾಗೂ ಮನಸ್ಸನ್ನು ಬಹಳ ಹತೋಟಿ ಇಟ್ಕೋಬೇಕು. ಶನಿ ಬಂತ ಅಂದ ತಕ್ಷಣ ನೀವು ಏನು ಹತೋಟಿ ಇಟ್ಕೋಬೇಕು ಅಂದರೆ ಪಾಪ ಕಾರ್ಯಗಳಲ್ಲಿ ಹೋಗಬಾರ್ದು. ಕೆಟ್ಟ ಕೆಲಸ ಅಲ್ಲಿ ಹೋದರೆ ಕೆಟ್ಟದಾಗತ್ತೆ, ಅವ್ರು ನಮ್ಗೆ ಸರಿಯಿಲ್ಲ ಅಂತ ಗೊತ್ತಿದ್ದು ಹೋಗಬಾರ್ದು, ಹೋಗಿದ್ರೆ ತೊಂದರೆ ಮಾಡ್ಕೊತೀರಾ. ಎರಡನೇದೇನಪ್ಪ ಅಂದರೆ ಆಲಸ್ಯ ಭಾವ. ಎಲ್ಲ ಕೆಲಸ ಏನು ಮಾಡೋಕ್ಕೋದ್ರು ಇವತ್ತು ಮಾಡೋದು ನಾಳೆ ಮಾಡೋಣ ಅಂತೀರಿ. ಇವೆಲ್ಲ ಬರೋದು ಶನಿ ಕಡೆಯಿಂದ. ಶನಿ ಮಾಡುವಂತಹ ಕೆಲಸಗಳು ಆದಷ್ಟು ಆಲಸ್ಯವನ್ನು ಮಾಡ್ಕೋಬೇಡಿ. ಮತ್ತು ಬೇಡದೇವರ ಸಂಘ, ದುಷ್ಟ ಜನ ಸಂಘವನ್ನು ಮಾಡೋಕ್ಕೆ ಹೋಗ್ತೀರಿ. ಏನೋ ನಮ್ಮ ಅಭಿವೃದ್ಧಿ ಮಾಡ್ತಾರೆ, ಏನೋ ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ. ಯಾವ ಕಾರಣಕ್ಕೂ ದುಷ್ಟರು ಯಾವತ್ತೂ ಒಳ್ಳೆಯ ಕೆಲಸವನ್ನು ನಿಮ್ಗೆ ಮಾಡಿಕೊಡೋದಿಲ್ಲ. ಮೇಲೆ ಜೇನಂಗಿರ್ತಾರೆ, ಒಳಗೆ ವಿಷವಾಗಿರ್ತಾರೆ ದುಷ್ಟ ಜನರು. ಆದಷ್ಟು ಅಂತಹ ದುಷ್ಟ ಜನರಿಂದ ದೂರವಿರುವಂತಹದ್ದು ಭಾಳ ಒಳ್ಳೆಯದು. ಇದು ಏನಾಗ್ತದೆ, ನಿಮಗೆ ಹಣ ಉಳಿತದೆ, ನಿಮಗೆ ಅವರಿಂದ ಅವರ ಕೆಲಸಗಳಲ್ಲಿ ನಿಮಗೆ ಹೋಗೋ ಅವಶ್ಯಕತೆ ಬರೋದಿಲ್ಲ. ಮತ್ತು ಶತ್ರುಗಳಿಂದ ತೊಂದರೆಗಳು, ಹಿತ ಶತ್ರುಗಳು ಕಾಟ ಮಾಡ್ಕೊತೀರ, ಆ ಶತ್ರುಗಳಿಂದ ಭಾಳ ತೊಂದರೆ ಆಗ್ತದೆ, ಶನಿ ಕಡೆಯಿಂದ ಆಗುವಂತಹದ್ದು. ಮತ್ತು ಏನೋ ಏಕಾಂತ ಇದ್ದು ಬಿಡ್ತಾರೆ, ಏನೋ ಯೋಚನೆ ಮಾಡಿ ಏನೋ ಕಟ್ಟಿಸಿ ಹಾಕೊಂಬಿಟ್ಟು ಏನೋ ಏನಾಗೋದಿಲ್ಲ, ಕಷ್ಟ ಅಂದಾಗೋದಿಲ್ಲ. ದೇವರಲ್ಲಿ ಶ್ರದ್ಧೆ ಇಟ್ಟು ಪೂಜೆ ಮಾಡ್ಕೊಂಡು ಹೋಗಿ, ನಿಮ್ಮ ಮನೆ ದೇವರು ಪೂಜೆ ಮಾಡ್ಕೊಂಡು ಹೋಗಿ, ಎಲ್ಲ ಅನುಕೂಲ ಆಗ್ತದೆ. ಮತ್ತು ಏನೂ ಆಗಲಿಲ್ಲ ನಿರಾಶಾವಾದಿಗಳಾಗ್ಬಿಡ್ತೀರ, ಆಗತ್ತೋ ಇಲ್ಲೋ ಕೆಲಸ ನಡೆಯುತ್ತೋ ಇಲ್ಲೋ ಹೀಗೆಲ್ಲ ಯೋಚನೆ ಮಾಡಿ ತಲೆಯನ್ನು ಕೆಡಿಸ್ಕೊಂಡ್ಬಿಡ್ತೀರಿ, ಕೆಡಿಸ್ಕೋಬೇಡಿ. ಮತ್ತು ತಪ್ಪು ಕಾರ್ಯಗಳಿಗೆ, ಬೇಡವಾದ ಕಾರ್ಯಗಳಿಗೆ, ಅಲ್ಲಿ ಗೊತ್ತು ಹೋದರೆ ಅನ್ಯಾಯ ಮೋಸ ಆಗತ್ತೆ ಅಂತ ಅಂತಹ ಕಾರ್ಯಗಳಲ್ಲಿ ಹೋಗ್ತೀರಿ, ದಯವಿಟ್ಟು ಆ ಕಡೆ ಹೋಗಬಾರದು. ಇವೆಲ್ಲ ಶನಿ ಮುಂದಾಲೋಚನೆ ಮಾಡಿಕೊಡ್ತಾನೆ. ಗುರು ಮೂರನೇ ಫಲ ಇರೋದ್ರಿಂದ ಗುರು ಒಳ್ಳೆ ಫಲವನ್ನು ಕೊಡ್ತಾ ಇರ್ತಾನೆ. ಈಗ ಶನಿ ಕೆಟ್ಟ ಫಲ ಕೊಡೋ ಬಾ ಟೈಮಲ್ಲಿ ಬೇಡ ಅದನ್ನು ನೀವೇ ನಿವಾರಿಸ್ಕೋಬೋದು. ನಿಮಗೆ ಗೊತ್ತಾಗ್ತದೆ ಅದು ಈ ತಪ್ಪು ನಾನು ಮಾಡ್ತಾ ಇರೋದು ಅಂತ. ಅದು ಬಿಟ್ಟು ಬಿಟ್ಟರೆ ದೇವರು ನಿಮಗೆ ಅನುಗ್ರಹ ಮಾಡೇ ಮಾಡ್ತಾನೆ. ಮತ್ತು ನೀವಾಗಿ ನೀವೇ ದುಃಖಗಳನ್ನು ತಂದುಕೊಳ್ಳುವುದು, ನಿಮ್ಮ ಕಾಲ ಮೇಲೆ ನೀವೇ ಕಲ್ಲೆತ್ತಾಕೊಂತೀರ. ಯೋಚನೆ ಮಾಡೋ ಪ್ರಸಕ್ತಿ ನಿಮ್ಮಲ್ಲಿಲ್ಲ. ಸ್ವಲ್ಪ ಯೋಚನೆ ಮಾಡಿ ಕೆಲಸವನ್ನು ಮಾಡಿಕೊಂಡ್ರೆ ಬಹಳ ಅಭಿವೃದ್ಧಿ ಆಗ್ತೀರ ನೀವುಗಳೆಲ್ಲ. ಮತ್ತು ಬೇಡವಾದ ಕಾರ್ಯ ಧನವ್ಯಯ, ಯಾವುದು ಗೊತ್ತು ವೇಸ್ಟ್ ಆಗೋದ್ರೆ ಅಲ್ಲೋಗಿ ಹಣವನ್ನು ವೇಸ್ಟ್ ಮಾಡ್ತೀರಿ. ಸುಮ್ಮ ಸುಮ್ಮನೆ ಯಾವುದಕ್ಕೂ ಇನ್ವೆಸ್ಟ್ ಮಾಡ್ತೀರಿ, ಸುಮ್ಮನೆ ಬೇಡದರ ವಸ್ತುಗಳು ತೊಗೊತೀರಿ ಮತ್ತು ಬೇಡದರ ಯಾರೋ ನಂಬಿಕೊಂಡು ಯಾರಿಗೂ ದುಡ್ಡು ಕೊಡೋಕೆ ಹೋಗ್ತೀರಿ. ಇವೆಲ್ಲ ಮೋಸಗಳಾಗತಕ್ಕಂಥದ್ದು ಈ ಕಾಲ. ಮತ್ತು ಜವಾಬ್ದಾರಿ ಕೆಲಸ ತಗೋಬೇಕಾದರೆ ಎಲ್ಲೇ ಆಗಲಿ, ಕೆಲಸ ಕಾರ್ಯಗಳಲ್ಲಾಗಲಿ ಮನೆಯಲ್ಲಾಗಲಿ, ಬಹಳ ಜವಾಬ್ದಾರಿ ಕೆಲಸಗಳನ್ನು ತಗೋಬೇಕಾದರೆ ಬಹಳ ಯೋಚನೆ ಮಾಡಿ ತಗೋಬೇಕಾಗ್ತದೆ. ಏನೋ ನನ್ನ ದೊಡ್ಡವ್ರು ಮಾಡಿಬಿಟ್ಟು ದೊಡ್ಡ ಸ್ಥಾನ ಕೊಟ್ಬಿಟ್ಟು ಅಂತೇಳಿ ನೀವು ಸಂತೋಷ ಪಡೋದಲ್ಲ. ಆದ್ದರಿಂದ ಅವಮಾನಗಳಾಗುವಂಥ ಪ್ರಸಂಗ ಜಾಸ್ತಿ ಆಗ್ತದೆ. ಮನೆಗೆ ಹಿರಿಯರಾದರೆ ಎಲ್ಲವನ್ನು ನೋಡ್ಕೋಬೇಕಾಗ್ತದೆ, ಕಷ್ಟ ಸುಖ ಎರಡೂ ನೋಡ್ಕೋಬೇಕಾಗ್ತದೆ. ಇಲ್ಲಾಂದರೆ ಅವಮಾನ ಪ್ರಸಂಗಗಳು ಹೆಚ್ಚಾಗ್ತದೆ. ಮತ್ತು ಯಾರು ವಾಹನಗಳಲ್ಲಿ ಅತಿ ಸಂಚಾರ ಮಾಡ್ತೀರಿ, ಸ್ವಲ್ಪ ನಿಧಾನವಾಗಿ ಸಂಚಾರ ಮಾಡಿ, ಸ್ವಲ್ಪ ಅಪಘಾತಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಪ್ರವಾಸಗಳು ಹೋಗ್ತೀರ, ಟೂರ್ಗಳಿಗೆ ಹೋದಾಗ ಸ್ವಲ್ಪ ಎಚ್ಚರವಾಗಿರಬೇಕು, ಅಲ್ಲಿ ತೊಂದರೆಗಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಶನಿ ಕಡೆಯಿಂದ ಇಷ್ಟೇ ನಿಮಗೆ ಕೆಟ್ಟದಾಗ್ತದೆ ಅಂದರೆ ಶನಿ ಒಳ್ಳೆಯದು ಇರ್ತದೆ. ಯಾಕೆಂದರೆ ಶನಿ ಬರ್ತಕ್ಕಂಥದ್ದು ಗುರುವಿನ ಮನೆಗೆ, ಅದು ಯೋಚನೆ ಮಾಡಿರಿ. ತನ್ನ ಸ್ಥಾನ ಬರ್ತಕ್ಕಂಥದ್ದು ಬೃಹಸ್ಪತ್ಯಾಚಾರ ಮನೆ ಮೀನದಲ್ಲಿ ಗುರು ಪ್ರವೇಶ ಮಾಡ್ತಾ ಇದ್ದಾನೆ. ಆ ಗುರು ಮನೆಯಲ್ಲಿ ಶನಿ ಬರೋದ್ರಿಂದ ನಿಮಗೆ ವಿಶೇಷ ಲಾಭ ಏನಪ್ಪ ಅಂದರೆ ಭೂಮಿ, ಆಸ್ತಿ, ಮನೆಗಳನ್ನು ಲಭ್ಯವಾಗ್ತದೆ. ಲಾಭ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆಲ್ಲರೂ ಮೇಷರಾಶಿಯವರಿಗೆ. ಅದ್ರ ಕಡೆ ಗಮನ ಕೊಡಿ, ನಿಮ್ಮ ಅಭಿವೃದ್ಧಿ ಕಡೆ ಗಮನ ಕೊಡಿ, ನಿಮ್ಮ ವ್ಯವಹಾರ ಕಡೆ ಗಮನ ಕೊಡಿ, ಅದು ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಉದ್ಯೋಗಕ್ಕೆ ಯಾರು ಮಾಡ್ತಾಯಿದ್ದಾರೆ ಅವರಿಗೆ ಕೈ ತುಂಬ ಸಂಪಾದನೆ ಆಗ್ತದೆ. ಯಾವುದೇ ಕಾರಣಕ್ಕೂ ದುಡ್ಡು ಕಾಸುಗಳಲ್ಲಿ ತೊಂದರೆ ಬರುವ ಚಾನ್ಸಸ್ ಬಹಳ ಕಡಿಮೆ ಮೇಷರಾಶಿಯವರಿಗೆ. ಹಾಗೂ ಇನ್ನು ನೀವೇನು ಮಾಡಬೇಕಪ್ಪ ಕೆಲವು ವಿಚಾರಗಳೆಂದರೆ, ಆ ಶನಿ ಬಂದಾಗಿಂದ ಕೋಪತಾಪ ಕಮ್ಮಿ ಮಾಡ್ಕೋಬೇಕು. ಆ ಕೋಪತಾಪ ಕಮ್ಮಿ ಮಾಡ್ಕೊಳ್ಳಿಲ್ಲ ಅಂದರೆ ಎಲ್ಲ ಕಡೆಗಳು ಸಂಕಷ್ಟ ಅನುಭವಿಸ್ತಾ ಬರ್ತೀರ. ಆತ್ರ ಬೆಳೆದು ಕಮ್ಮಿ ಮಾಡಬೇಕಾಗ್ತದೆ. ಇದು ಶನಿಯ ಕಡೆಯಿಂದ ಆಗುವಂಥ ಫಲಗಳು. ಹಾಗೆ ನಿಮ್ಮ ಮೇಷರಾಶಿಯವರಿಗೆ ರಾಹು ಕೇತುವಿಂದ ಆಗುವಂಥ ಫಲವನ್ನು ತಿಳಿಯೋಣ ಈ ವಿಚಾರದಲ್ಲಿ. ರಾಜು ರಾಹುವಿನ ಏಟದಿಂದ ರಾಜನೀತಿಯಲ್ಲಿ ಸಫಲವಾಗ್ತೀರಿ. ನಿಮ್ಮ ಮಾತಿಗೆ ಕಿಮ್ಮತ್ತು ಭಾಳ ಚೆನ್ನಾಗಿದೆ ನೋಡಿ, ಇದು ವಿಶೇಷ ಯೋಚನೆ ಮಾಡಿರಿ. ನೀವು ಮಾಡುವಂತಹ ಮಾತಿಗೆ ಭಾಳ ಬೆಲೆ, ರಾಜರೆಲ್ಲ ಗೌರವ ಕೊಟ್ಟು ಮಾತಾಡುವಂತಹದ್ದು. ಮತ್ತು ರಾಜಕಾರಣದಲ್ಲಿ ನೀವು ನುಗ್ಗಿದಾಗ ಅನುಕೂಲವಾಗುವಂತಹ ಕಾಲವು, ಎಲ್ಲರ ಸಪೋರ್ಟ್ ನಿಮ್ಗೆ ನಿಲ್ತಾರೆ. ಮತ್ತು ಅನೇಕ ಭೋಗಗಳನ್ನು, ಸುಖ ಭೋಗಗಳನ್ನು ಅನುಭವಿಸೋ ಕಾಲ. ಯಾಕೆಂದರೆ ಭಾಳ ಹಿಂದೆ ಕಷ್ಟಪಟ್ಟಿದ್ದೀರಿ, ಗುರು ಅನುಗ್ರಹ ಆಗಿದೆ, ಗುರು ಚೆನ್ನಾಗಿದ್ದಾನೆ. ಆ ಅನೇ ಆ ಭೋಗಗಳು ಇನ್ನೂ ಸಂಗ ಕಂಟಿನ್ಯೂ ಮಾಡ್ಕೊಡ್ತಾನೆ. ನಿಮ್ಮ ಸುಖ ಭೋಗಗಳನ್ನು ನೀವು ಅನುಭವಿಸ್ಕೋಬೋದು. ಮತ್ತು ಬೇರೆಯವರ ಕೆಲಸಕ್ಕೆ ಹೋಗಿ ನುಗ್ಗಿ ಏಟ್ ಮಾಡ್ಕೊಂಬಂದ್ಬಿಡ್ತೀರಿ. ನಾನು ಮಾಡ್ಕೊಡ್ತೀನಿ, ನಾನಿದ್ದೀನಿ ಅಂತ ಜವಾಬ್ದಾರಿ ತೊಗೊತೀರಿ, ಭಾಳ ಏಟ್ ಮಾಡ್ಕೊತೀರಿ ಅಲ್ಲಿ. ಮತ್ತು ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ ಆಲಸ್ಯ ತೋರಿಸ್ಬೇಡ್ರಿ. ಯಾಕೆ ರಾಹು ಫಲ ಅದು. ಆದಷ್ಟು ಅವನು ಅಷ್ಟೇ, ರಾಹುವನ್ನು ಸಹ ಆಲಸ್ಯ ಮಾಡುವಂತಹದ್ದು ಬಹಳ ತಪ್ಪಾಗ್ತದೆ ನಿಮ್ಮ ಜಾತಕದಲ್ಲಿ. ಹಾಗಾಗಿ ರಾಹುವಿನ ದೋಷವು ಉಂಟಾಗ್ಬಿಡ್ತದೆ. ಮತ್ತು ದುಡುಕೋಕೆ ಹೋಗ್ತೀವಿ, ದುಡುಕೋ ಸ್ವಭಾವ ಕಮ್ಮಿ ಮಾಡಿಕೊಟ್ರೆ ರಾಹುವಿಂದ ಆಗೋದು ದುಡುಕು ದುಡುಕ್ತನ ಬರ್ತದೆ. ಕುದುರೆ ವ್ಯಾಪಾರಿಗಳು ಯಾರು ರೇಸ್ ಕೋರ್ಸ್ ಕೆಲಸ ಮಾಡ್ತೀರಿ ಮತ್ತು ಅನೇಕ ದುಶ್ಚಟಗಳನ್ನು ಮಾಡ್ತಕ್ಕಂಥವ್ರಿಗೆಲ್ಲ ಗಂಡಾಂತರ ಜಾಸ್ತಿ ಇದೆ.
ದುಷ್ಟ ಬುದ್ಧಿ ಮಾಡುವಂಥವ್ರಿಗೆ, ದುಷ್ಟ ಕೆಲಸ ಮಾಡುವಂಥವ್ರಿಗೆ, ಗುಪ್ತ ಶತ್ರುಗಳಿಗೆ, ಇವೆಲ್ಲರಿಗೂ ಸಹ ಕಟ್ಟಿಟ್ಟ ಬುತ್ತಿ. ಅಲ್ಲಲ್ಲೇ ತೊಂದರೆಗಳಾಗ್ತದೆ ನಿಮಗೆ, ನೀವು ಮುಟ್ಟಿದ್ದಲ್ಲೇ ಏಟುಗಳಾಗ್ತದೆ. ಯಾಕೆಂದರೆ ಯಾರ್ಯಾರು ದುಷ್ಟ ಕಾರ್ಯಗಳಲ್ಲಿ ಹೋಗ್ತಾ ಇದ್ದೀರಿ ಅವರೆಲ್ಲರಿಗೂ ತೊಂದರೆಗಳು ಹೆಚ್ಚಾಗ್ತದೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೀಬೇಕು ಅಂದರೆ ಮತ್ತು ಅಭಿವೃದ್ಧಿ ಪದದಲ್ಲಿ ಹೋಗಬೇಕು ಅಂದರೆ ನೀವು ಈ ವರ್ಷದಲ್ಲಿ ಮುಖ್ಯವಾಗಿ ಶನಿ ಶಾಂತಿಯನ್ನು ಮಾಡುವಂತಹದ್ದು ಬಹಳ ಉತ್ತಮ. ಶನಿ ಶಾಂತಿ ಮಾಡೋದ್ರಿಂದ ನಿಮಗೆ ಹಾಗೂ ರಾಹು ಶಾಂತಿ ಮಾಡೋದ್ರಿಂದ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ, ಕೋಪತಾಪಗಳು ಕಡಿಮೆ ಆಗ್ತದೆ. ಸೊ ಬರೆದುವಂತಹ ದುಡ್ಡು ಕಾಸುಗಳು ದೈವಿ ಸಂಪತ್ತು ಬರ್ತದೆ ಮನೆಗೆ, ಮತ್ತು ಮನೆಗೇ ಕಟ್ಟುವಂಥ ಯೋಗಗಳೇ ಚೆನ್ನಾಗಿದೆ, ಆಸ್ತಿ ಮಾಡುವಂಥ ಲಾಭ ಚೆನ್ನಾಗಿದೆ. ಇವೆಲ್ಲ ಶನಿ ಶಾಂತಿ ಮಾಡ್ಕೋಬೇಕು. ಶನಿ ರಾಹು ಶಾಂತಿ ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಇವಾಗ. ಇದು ಮಾಡೋದ್ರಿಂದ ಇದರಲ್ಲಿ ಬಹಳ ಉತ್ತಮ ಫಲವನ್ನು ನೀವು ನೋಡ್ಕೋಬೋದು. ತಿಲಹೋಮ ಮಾಡುವಂತಹದ್ದು, ಸರ್ಪಶಾಂತಿ ಮಾಡುವಂತಹದ್ದು, ಹೀಗೆ ಪ್ರತಿ ಪ್ರತಿಷ್ಠೆ ಮಾಡುವ, ನಾಗಪ್ರತಿಷ್ಠೆ ಮಾಡುವಂತಹದ್ದು, ಇವೆಲ್ಲವೂ ಸಹ ಬಹಳ ಉತ್ತಮವಾದ ಫಲ ಕೊಡ್ತದೆ ನಿಮಗೆ ರಾಹು ಮತ್ತು ಶನಿ ಕಡೆಯಿಂದ ಆಗುವಂತಹ ಫಲಗಳು. ಹಾಗಾಗಿ ನೀವು ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿ ದಿನ ಆದಷ್ಟು ನರಸಿಂಹದೇವರ ದರ್ಶನವನ್ನು ಮಾಡುವಂತಹದ್ದು, ನರಸಿಂಹ ಸ್ತೋತ್ರವನ್ನು ಯಾರು ಪ್ರತಿನಿತ್ಯ ಪಠನೆ ಮಾಡ್ತೀರಿ ಮೇಷರಾಶಿಯವರು, ಅಂತಹವರಿಗೆ ಎಲ್ಲ ಕಷ್ಟಗಳ ಪರಿಹಾರವಾಗ್ತದೆ. ಪ್ರತಿದಿನವೂ ಅಷ್ಟೇ ಓಂ ಶ್ರೀ ವಾಯುವಂದಿತ ಲಕ್ಷ್ಮೀ ನರಸಿಂಹಾಯ ನಮಃ ಅನ್ನೋ ಮಂತ್ರವನ್ನು ಪ್ರತಿನಿತ್ಯ ಇಪ್ಪತ್ನಾಲ್ಕು ಸಲ ಅಥವಾ ನೂರ ಎಂಟು ಸಲ ನಿಮಗೆ ಎಷ್ಟಾಗುತ್ತೋ ಅಷ್ಟು ಬೆಳಗ್ಗೆ ಸಾಯಂಕಾಲ ದೇವರ ಮುಂದೆ ದೀಪವನ್ನು ಹಚ್ಚಿ ಓಂ ಶ್ರೀ ವಾಯು ವಂದಿತ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ಪ್ರ ಒಂದು ಜಪವನ್ನು ಮಾಡಿದ್ರೆ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಹಾಗೂ ಈ ಯುಗಾದಿಯ ಫಲದಿಂದ ವಿಶೇಷ ಫಲವನ್ನು ಅನುಭವಿಸ್ಬೋದು. ಯಾವ ಕಷ್ಟಗಳು ಇಲ್ಲದೆ ಈ ವರ್ಷವನ್ನು ನೀವು ಕಳಿಬೋದು. ಮತ್ತು ನಿಮ್ಮ ಅಭಿವೃದ್ಧಿಗೆ ವಿಶಿಷ್ಟವಾಗಿ ಒಂದು ಗೋಮೇಧಿಕ, ರಾಹುವಿಗೆ ಸಂಬಂಧಪಟ್ಟಂತಹ ಗೋಮೇಧಿಕ ರತ್ನವನ್ನು ಯಾರು ಧಾರಣೆ ಮಾಡ್ತೀರಿ ಅಂಥವರಿಗೆ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಕೆಡುಕು, ಮಾಟ, ಮಂತ್ರ ಇವೆಲ್ಲ ತಗುಲೋದಿಲ್ಲ ಮತ್ತು ದುಡ್ಡು ಕಾಸು ಅನುಕೂಲವಾಗ್ತದೆ. ನಿಮ್ಮ ಕೈಯಿಂದ ಕೊಟ್ಟಂಥ ದುಡ್ಡು ಕಾಸೆಲ್ಲ ವಾಪಸ್ ಬರ್ತವೆ ಮತ್ತು ವ್ಯವಹಾರಗಳೇ ಇಂಪ್ರೂವ್ಮೆಂಟ್ ಆಗ್ತದೆ. ಹಾಗಾಗಿ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಗುರುವಿನ ಅನುಗ್ರಹ, ಗುರು ಮೂರನೇ ಮನೆಗೆ ಹೋದರೂ ಸಹ ಒಳ್ಳೆಯ ಫಲವನ್ನು ಕೊಡ್ತಾ ಇದ್ದಾನೆ ನಿಮಗೆಲ್ಲರಿಗೂ. ಮತ್ತು ಶನಿಯು ವ್ಯಯಭಾವದಲ್ಲಿ ಬರೋದ್ರಿಂದ ಬರುವಂಥ ಹಣಕಾಸನ್ನು ಸರಿಯಾಗಿ ಉಳಿಸ್ಕೋಬೇಕಾದ ನಿಮ್ಮ ಒಂದು ಧರ್ಮ, ನಿಮ್ಮ ಮನಸ್ಸಿಗೆ ಬರಬೇಕದು. ನಾವು ಮಾಡುವಂಥ ಕೆಲಸ ದುಡ್ಡು ಉಳಿಬೇಕು ಅಂತ. ಹಾಗೆ ಶನಿ ಒಳ್ಳೆಯ ಫಲವನ್ನೇ ಕೊಡ್ತಾನೆ, ಯಾವ ಕಾರಣಕ್ಕೂ ಕೆಟ್ಟ ಫಲನೇ ಕೊಡ್ತಾನೆ ಎಲ್ಲೂ ಇಲ್ಲ. ಶನಿ ಒಳ್ಳೆಯ ಫಲವನ್ನು ಕೊಡ್ತಾನೆ. ಗುರುಸ್ಥಾನಕ್ಕೆ ಬರ್ತಾ ಇದ್ದಾನೆ ಅವನು, ಮೀನರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ ಅಷ್ಟೇ ನಿಮಗೆ. ಸಾಡೆ ಸಾತಿ ಪ್ರಾರಂಭ ಆದ ಒಳ್ಳೆಯದೇ ಆಗ್ತದೆ. ಹಾಗಾಗಿ ಗುರು ಮನೆಗೆ ಬರೋದ್ರಿಂದ ಒಳ್ಳೆಯ ಫಲವನ್ನು ನಿರೀಕ್ಷಣೆ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮೇಷರಾಶಿಯವರು ಭಯಪಡುವಂಥ ಚಾನ್ಸಸ್ ಯಾವುದೂ ಇಲ್ಲ. ನಮಸ್ಕಾರಗಳು.